ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸುಸ್ವಾಗತ. ಇವತ್ತು ತುಂಬ ಈಸಿಯಾಗಿ ಮಾಡುವಂಥ ಒಂದು rasam ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದು ತುಂಬ ಈಸಿ. tomato, ಬೇಳೆ ಏನು ಬಳಸ್ದೇನೆ ಮಾಡ್ಬೋದು. ತುಂಬ ಇಷ್ಟ ಆಗುತ್ತೆ ಮನೆಯಲ್ಲಿ ಇರೋ ಎಲ್ಲರಿಗೂ. ಜೊತೆಗೆ ಹವ್ಯಕ ಶೈಲಿಯ ಸಾರು ರೆಸಿಪಿ ಅಥವಾ rasam ರೆಸಿಪಿ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ತುಂಬ ಕುದಿಸೋ ಅವಶ್ಯಕತೆ ಇಲ್ಲ, ಗ್ಯಾಸ್ ಬಳಸೋ ಅಗತ್ಯನೇ ಇಲ್ಲ. ಗ್ಯಾಸ್ ಖಾಲಿಯಾಗಿದ್ದರೂ ಕೂಡ ನೀವು ಈ ರಸಮ್ನ ಇಮಿಡಿಯೇಟಾಗಿ ಮಾಡಿಕೊಂಡು ಊಟಕ್ಕೆ ಬಳಸ್ಬೋದು. ತುಂಬಾ ರುಚಿಯಾಗಿರುತ್ತೆ, ಕುಡಿಯೋದಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ ಈ rasam. ಹಾಗಾದರೆ ಬನ್ನಿ ಇವತ್ತಿನ ವೈಟ್ ವೈಟ್ ರಸಮ್ನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಯಾರೆಲ್ಲ ಇದೇ ಫಸ್ಟ್ ಟೈಮ್ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ. ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಹೊಸ ಹೊಸ ರೆಸಿಪಿ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಆಗ ನಾನು ಹಾಕಿದ ಎಲ್ಲ ರೆಸಿಪಿ ವಿಡಿಯೋಗಳನ್ನು ಹಾಕಿದ ಕೂಡಲೇ ನೀವು ನೋಡ್ಬೋದು. ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಈ ಮೊದಲು ಒಂದು ಮಿಕ್ಸಿ ಜಾರ್ನ ತಗೊಳ್ಳಿ. ಅದಕ್ಕೆ ಒಂದು ಅರ್ಧದಷ್ಟು ಈರುಳ್ಳಿನ ಹಾಕೋಬೇಕು. ಅರ್ಧ ಈರುಳ್ಳಿ ಆದರೆ ಸಾಕು, ದೊಡ್ಡದಾದರೆ. ಚಿಕ್ಕದಾದರೆ ಒಂದು ಈರುಳ್ಳಿ ಹಾಕ್ಕೊಳ್ಳಿ. ಈ ಥರ ಕಟ್ ಮಾಡಿಬಿಟ್ಟು ನಾನು ಹಾಕೋತಾ ಇದ್ದೀನಿ. ಅದೇ ಮಿಕ್ಸಿ ಜಾರಿಗೆ ಒಂದು ಚಿಟಿಕೆ ಆಗೋಷ್ಟು ಅರಶಿನ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ತೋರಿಸ್ತಾ ಇರೋದು ಜಾಸ್ತಿ ಇದೆ ನಿಮಗೆ ತೋರಿಸೋದಕ್ಕಾಗಿ. ಜಸ್ಟ್ ಒಂದೇ ಚಿಟಿಕೆ ಹಾಕ್ಕೊಳ್ಳಿ, ತುಂಬ ಬೇಡ. ತುಂಬ ಹಾಕೋದ್ರಿಂದ ನಾವು ವೈಟ್ ಮಾಡೋದು ಎಲ್ಲೋ rasam ಆಗೋಗುತ್ತೆ. ಹಾಗಾಗಿ ಹಾಗೆ ಒಂದು ಕಪ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಹಸಿ ತೆಂಗಿನಕಾಯಿ ತುರಿ ಸುಮಾರು ಒಂದು ಕಪ್ ಆಗೋಷ್ಟಿದೆ, ಅಥವಾ ಒಂದು ಹಿಡಿ ಕೈ ಹಿಡಿಯಷ್ಟು ಇದೆ. ಇದನ್ನು ಕೂಡ ನಾನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇದನ್ನು ಹಾಕಿದ ನಂತರ ಅದೇ ಮಿಕ್ಸಿ ಜಾರ್ಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ಸ್ಕಿಪ್ ಮಾಡ್ಕೋಬೇಡಿ, ಹಾಕ್ಕೊಳ್ಳಿ. ಯಾಕೆಂದರೆ ನಾವಿಲ್ಲಿ ಫ್ಲೇವರ್ಗೆ ಬೇರೆ ಯಾವುದೇ ಥರದ ಮಸಾಲಾನ ಯೂಸ್ ಮಾಡಲ್ಲ, ಹಾಗಾಗಿ ಹಾಕೋಬೇಕು. ಹಾಗೆ 2 ಸೂಜಿ ಮೆಣಸನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದು ಸೂಜಿ ಮೆಣಸು, ಚಿಕ್ಕ ಚಿಕ್ಕ ಮೆಣಸು, ಇದನ್ನು ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ಹಸಿ ಮೆಣಸನ್ನು ಯೂಸ್ ಮಾಡ್ಬೋದು. ಈಗ ಇದನ್ನು ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ಈಗ ರುಬ್ಬಿದ್ದಾಗಿದೆ. ಈ ಥರ ರುಬ್ಕೊಂಡ್ರೆ ಸಾಕು. ನೋಡಿ, ಇಷ್ಟು ನೈಸಾಗಿ ರುಬ್ಬಿದ್ದೀನಿ. ಇನ್ನೂ ನೈಸಾಗಿ ಬೇಕಿದ್ದರೂ ನೀವು ರುಬ್ಕೋಬೋದು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಮತ್ತು ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ.
ಇದಕ್ಕೆ ಹುಣಸೆಹಣ್ಣು ನಾನು ಯೂಸ್ ಮಾಡಿಲ್ಲ, ಇದ್ರ ಬದಲಿಗೆ ನಾನು ಮಜ್ಜಿಗೆನೇ ಹಾಕ್ಕೋತಾ ಇದ್ದೀನಿ. ಸುಮಾರು 2 ಲೋಟ ಆಗೋಷ್ಟು ಕಡದಿಟ್ಟಂಥ ತೆಳುವಾದ ಮಜ್ಜಿಗೆಯನ್ನು. ನೀವು ಬೇಕಿದ್ದರೆ ಹುಣಸೆಹಣ್ಣು ಹಾಕಿ ನೀರು ಹಾಕಿ ಮಿಕ್ಸ್ ಮಾಡ್ಬೋದು. ನೋಡಿ, 1 ಲೋಟದಷ್ಟು ಇದೆ ಫುಲ್ಲು ದಪ್ಪ ಮಜ್ಜಿಗೆ. ತೆಳುವಾಗಿದ್ದರೆ 2 ಲೋಟ ಹಾಕ್ಕೋಬೇಕು. ನಾನಿಲ್ಲಿ 1 ಲೋಟ ಹಾಕ್ಕೋತಾ ಇದ್ದೀನಿ. ಈಗ ಬೇಕಾದಷ್ಟು ನೀರನ್ನು ಮಿಕ್ಸ್ ಮಾಡ್ಕೊಬಿಡೋಣ. ಈಗೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ 2-3 ಸಲ ಮಿಕ್ಸ್ ಆದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಪೌಡರ್ ಸಾಲ್ಟ್ ಕೂಡ ಯೂಸ್ ಮಾಡ್ಬೋದು. ಹಾಗೆಯೇ 1 ಚಮಚ ಆಗುವಷ್ಟು ಸಕ್ಕರೆಯನ್ನು ಹಾಕ್ಕೋತಾ ಇದ್ದೀನಿ. ಸಕ್ಕರೆ ಹಾಕೋದು ಯಾಕೆ ಅಂದರೆ ಮಜ್ಜಿಗೆ ತುಂಬ ಹುಳಿ ಇರುತ್ತೆ, ಆ ತುಂಬ ಹುಳಿ ಇರುತ್ತಲ್ಲ, ಆ ಹುಳಿಯನ್ನು ಕಡಿಮೆ ಮಾಡೋದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೋಬೇಕು. ಆಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹಾಕ್ಕೊಳ್ಳಿ ಸಕ್ಕರೆ, 1 ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ ನಾನು. ಸುಮಾರು ಇಲ್ಲಿ 3 ಲೋಟ ಆಗೋಷ್ಟು rasam ರೆಡಿಯಾಗುತ್ತೆ. 1 ಲೋಟ ಮಜ್ಜಿಗೆ, 2 ಲೋಟ ನೀರನ್ನು ಹಾಕಿ, ಹಾಗೆ ನಾವು ಮಿಕ್ಸಿ ಜಾರ್ ತೊಳೆದಿರೋದೆಲ್ಲದನ್ನೂ ಹಾಕಿ ಮಾಡಿರೋದ್ರಿಂದ ಸುಮಾರು 3 ಲೋಟ ಆಗೋಷ್ಟು ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ವೈಟ್ ಕಲರ್ rasam ರೆಡಿ ಮಾಡ್ಬೋದು ಅಥವಾ ವೈಟ್ ಕಲರ್ ಸಾರು ರೆಡಿ ಮಾಡೋದು ಹೇಗೆ ಅಂತ. ಇಲ್ಲಿ ನಾನು ಒಗ್ಗರಣೆ ಕೂಡ ಹಾಕಿಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಕೊಕೊನೆಟ್ ಹಾಗೆ ಜೀರಿಗೆಯ ಫ್ಲೇವರೇ ತುಂಬ ಚೆನ್ನಾಗಿ ಅನಿಸುತ್ತೆ. ಒಗ್ಗರಣೆ ಏನೂ ಹಾಕಿಲ್ಲ, ಗ್ಯಾಸ್ ಇಲ್ಲದೆ ಕೂಡ ನೀವು ಮಾಡ್ಕೊಳ್ಳೋದ್ರಿಂದ ಗ್ಯಾಸ್ ಇದು ಸ್ವಲ್ಪ ಇದ್ದರೆ ಬೇಕಿದ್ರೆ ನೀವು ಒಗ್ಗರಣೆ ಯೂಸ್ ಮಾಡೋರು ಜಸ್ಟ್ ಸಾಸಿವೆ ಮತ್ತು ಕರಿಬೇವು ಮೆಣಸನ್ನು ಹಾಕಿ ಒಗ್ಗರಣೆ ಕೊಡ್ಬೋದು. ಹಿಂಗೆ ಹಾಕೋಕೆ ಹೋಗಬೇಡಿ, ಹಿಂಗೆ ಹಾಕಿದ್ರೆ ಫ್ಲೇವರ್ ಹೋಗ್ಬಿಡುತ್ತೆ. ಹಾಗಾಗಿ ಹಿಂಗಿನ ಫ್ಲೇವರ್ ಬರುತ್ತೆ. ಜಸ್ಟ್ ಇಷ್ಟರಲ್ಲೇ ನೀವು ಸರ್ವ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ ಕುಡಿಯೋದಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹವ್ಯಕ ಶೈಲಿಯ ವೈಟ್ ಕಲರ್ ವೈಟ್ ರಸಮ್ನ ನೋಡಿದ್ರಲ್ಲ. ಈ rasam ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮಿಸ್ ಮಾಡ್ತೀನಿ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ. ಇನ್ನು ಈಸಿ ಈಸಿ ರೆಸಿಪೀಸ್ಗಳಿಗಾಗಿ ಭುವನಗಿರಿ ಭುವನೇಶ್ವರಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ರೆಸಿಪಿ, ಈಸಿ ರೆಸಿಪಿಯಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ keep watching Bhuvanagiri Bhuvaneshwari channel. Thank you. Please support ಮಾಡಿ, ಸಬ್ಸ್ಕ್ರೈಬ್ ಆಗಿ.